ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗಾವ ಬಲ್ಲಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗಾವ ಬಲ್ಲಿ. ಏನು ತಿಳಿದಂಗ ಒಂಟಿ ಮಲ್ಲಿ, ಏನು ತಿಳಿದಂಗ ಒಂಟಿ ಮಲ್ಲಿ, ಗೆಳತಿ ಅಂಗಳಕ ಬಾರವಲ್ಲಿ, ಅಂಗಳಕ ಬಾರವಲ್ಲಿ, ಅಂಗಳಕ ಬಾರವಲ್ಲಿ, ನನ್ನ ಅಂಗಳಕ ಬಾರವಲ್ಲಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರ್ತೈತಿ ಒಲಿ ಒಲ್ಲಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರ್ತೈತಿ ನಿನ್ನ ಹಳ್ಳಿ. ಹುಡುಕಾಟದ ನಿನ್ನ ಚಾಳಿ, ಹುಡುಕಾಟದ ನಿನ್ನ ಚಾಳಿ, ಆ ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗಾವ ಹೂ ಬಳ್ಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗಾವ ಹೂ ಬಳ್ಳಿ. ಹಳ್ಳದ ದಂಡಾಗ ಗುಬ್ಬಿಯ ಗೂಡು ಕಟ್ಟಿ, ಹಳ್ಳದ ದಂಡಾಗ ಗುಬ್ಬಿಯ ಗೂಡು ಕಟ್ಟಿ, ಆಡಿದು ನೀ ಮರಿತೀಯೇನ, ಆಡಿದು ನೀ ಮರಿತೇನ. ಹಳ್ಳದ ದಂಡಾಗ ಗುಬ್ಬಿಯ ಗೂಡು ಕಟ್ಟಿ ಆಡಿದೇನು ಮರಿತಿ. ಆಕಾರಕ್ಕೆ ಪಲ್ಯ ತಿಂದು ಅರ್ಗಾಡಿ ಬಂದಾಗ ಬಡಿಸಿಕೊಂಡಿದ್ದು ಮರಿತೀಯೇನ. ಮನಸ್ಸು ತುಂಡಾಗ ಮಾಡಿದ ಕಲ್ಲಿ, ಮನಸ್ಸು ತುಂಡಾಗ ಮಾಡಿದ ಕಲ್ಲಿ, ನಿನ್ನ ಅಂಗಳಕ ಬರವಲ್ಲಿ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ. ನಮ್ಮ ಜಾತಿ ಮೇಲಂತ ನಿನ್ನ ಜಾತಿ ಕೇಳಂತ, ನಮ್ಮ ಜಾತಿ ಮೇಲಂತ ನಿಮ್ಮ ಜಾತಿ ಕೇಳಂತ ಹೇಳ್ತೀನನ್ನಂತ ನಮ್ಮಪ್ಪ ಕೂತ. ನಮ್ಮ ಜಾತಿ ಮೇಲಂತ ನಿಮ್ಮ ಜಾತಿ ಕೇಳಂತ ಹೇಳ್ತಾ ನಮ್ಮಪ್ಪ ಕೂತ. ಸಿಟ್ಟಲ್ಲಿ ಕೈ ಕಾಲು ಕಟ್ಟಿ ಬಡಿತಾನ, ಸಿಟ್ಟಲ್ಲಿ ಕೈ ಕಾಲು ಕಟ್ಟಿ ಬಡಿತಾನ. ನಿನ್ನ ಪ್ರೀತಿ ಮರಿಬೇಕಂತ ನಾ ಇರಬೇಕು ಹೇಗೆ ತಾಳಿ, ನಿನ್ನ ಪ್ರೀತಿ ಮರಿಬೇಕಂತ ನಾ ಇರಬೇಕು ಈಗ ತಾಳಿ. ನೆನಪು ಬರ್ತೈತಿ ಹೂವಲ್ಲಿ, ನಾ ಮರಿತಿಲ್ಲ ನಿನ್ನ ಹಳ್ಳಿ, ನಾ ಮರಿತಿಲ್ಲ ನಿನ್ನ ಹಳ್ಳಿ. ಸತ್ತಾರ ಪಾಡ ಮರೆಯೋದು ಬೇಡ, ಗೊರಕಿ ಆಗೇನೋ ಜೋಡ, ಗೊರಕ ಆಗೇನೋ ಜೋಡ. ಸತ್ತಾರ ಬೇಡ ಮರೆಯೋದು ಬೇಡ, ಗೊರಕ ಆಗೇನೋ ಜೋಡ. ಹಿರಿಯರ ಇರುತ್ತನ ಕೊಯ್ತನ ಗೋಣ, ಬಾಳೆಲ್ಲ ಮೊಳೆಯನ ಪಯಣ. ಇಲ್ಲಿರೋದು ಹಿಂಗೆ ಬಾಳಿ, ಇಲ್ಲಿರೋದು ಹಿಂಗೆ ಬಾಳಿ, ಬಾರಿ ಬಿಟ್ಟೈತಿ ಬಿರುಗಾಳಿ, ನಾ ಮರಿತಿಲ್ಲ ನಿನ್ನ ಹಳ್ಳಿ, ನಾ ಮರಿತಿಲ್ಲ ನಿನ್ನ ಹಳ್ಳಿ.
ಜಗ ಐತಿ ಎಡವಟ್ಟಿ ಬರಬೇಕು ನಾವು ದಾಟಿ, ಜಗ ಐತಿ ಎಡವಟ್ಟಿ ಬರಬೇಕು ನಾ ದಾಟಿ, ಬಾಳೇನು ಪ್ರೀತಿ ಮನ್ಯಾಕ ಕಟ್ಟಿ. ಜಗ ಐತಿ ಎಡವಟ್ಟಿ ಬರಬೇಕು ನಾ ದಾಟಿ, ಬಾಳೇನು ಪ್ರೀತಿ ಮನೆಗೆ ಕಟ್ಟಿ. ನಿಲ್ಲೇನು ಎದೆ ತಟ್ಟಿ ಮನಸ್ಸಲ್ಲಿ ಕಟ್ಟಿ ಮುಟ್ಟಿ, ಬಾವಳಗ ಹೊಸ್ತೆಲ್ಲ ದಾಟಿ ನಾ ಕಟ್ಟಾಕ ತಂದೀನಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗಾವ ಹೂ ಬಲ್ಲಿ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗಾವ ಹೂ ಬಲ್ಲಿ. ಏನು ತಿಳಿದಂಗ ಒಂಟೆ ಮಲ್ಲಿ, ಏನು ತಿಳಿದಂಗ ಒಂಟೆ ಮಲ್ಲಿ, ಗೆಳತಿ ಅಂಗಳಕ ಬಾರವಲ್ಲಿ, ಅಂಗಳಕ ಬಾರವಲ್ಲಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ ನೆನ ಬರ್ತೈತಿ ಒಳ್ಳಿ ಒಳ್ಳಿ, ನಾ ಮರೆತಿಲ್ಲ ನಿನ್ನ ಹಳ್ಳಿ ನೆನ ಬರ್ತೈತಿ ಒಳ್ಳಿ ಒಳ್ಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗಾವ ಹೂ ಬಲ್ಲಿ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗಾವ ಹೂ ಬಲ್ಲಿ. ಸಾಂಗ್ಸು ಸೂಪರ್ ಹಿಟ್ಟು. ಅವತ್ತು ಸಾಂಗ್ ಸೂಪರ್ ಹಿಟ್ಟು, ಇವತ್ತು song super hit. Thank you so much. ಹಿಂಗೆ ಪ್ರೀತಿ ಕೊಡಿ. ಶಾರ್ಟ್ ನೋಡಿ ಮತ್ತು ಶಾರ್ಟ್ ಮತ್ತು ಲಾಂಗ್ ವಿಡಿಯೋ ಸಪೋರ್ಟ್ ಮಾಡಿ. ಬಾಯ್. ಇಂತಿ ನಿಮ್ಮ ಮುದ್ದು Chethu. Thank you so much. Bye.